ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನಾನು ಇವತ್ತೊಂದು ಸೂಪರ್ ಆಗಿರುವ ರುಚಿಕರವಾದ ತೊಂಡೆಕಾಯಿ ಪಲ್ಯ ಮಾಡಿದ್ದೇನೆ. ಬರೀ ಹಸಿಮೆಣಸಿನಕಾಯಿ, ಈರುಳ್ಳಿ, ತೆಂಗಿನ ತುರಿ ಎಲ್ಲ ಹಾಕಿ ಮಾಡುವಂತಹ ಒಂದು ಪಲ್ಯ. ಇದರಲ್ಲಿ ವಿಶೇಷತೆ ಏನಂದರೆ ಕೇಳಿದರೆ, ಇದು ತೊಂಡೆಕಾಯಿ, ಇದು ಘಾಟಿ ತೊಂಡೆಕಾಯಿ ಅಲ್ಲ, ಇದು ನಾಟಿ ತೊಂಡೆಕಾಯಿ. ಇದು ನಾನು ನಿನ್ನೆ ಮಂಗಳೂರು ಸ್ಟೋರ್ಸಿಂದ ತಗೊಂಡು ಬಂದಂತಹ ತೊಂಡೆಕಾಯಿ, ಎಳೆಯ ತೊಂಡೆಕಾಯಿ ಮತ್ತು ರುಚಿಕರವಾದ ತೊಂಡೆಕಾಯಿ ಇದು. ನಾನು ಇದನ್ನು ಕಾಲು ಕೆ ಜಿ ಎತ್ಕೊಂಡು ಬಂದೆ. ನಮ್ಮ ಮಾಮೂಲಿ ತೊಂಡೆಕಾಯಿಗೆ ಒಂದು ಐವತ್ತರಿಂದ ಎಂಬತ್ತರ ಒಳಗಡೆ ರೇಟ್ ಹೆಚ್ಚು ಕಮ್ಮಿ ಆಗ್ತಾ ಹೋಗ್ತಿರುತ್ತೆ. ಆದರೆ ಈ ತೊಂಡೆಕಾಯಿಗೆ ಯಾವಾಗಲೂ ನೂರ ಮೂವತ್ತು, ನೂರೈವತ್ತು, ನೂರ ಎಪ್ಪತ್ತು ಹೀಗೆ ಹೋಗ್ತಾ ಇರುತ್ತೆ. ಇದು ನೂರ ನಲ್ವತ್ತು ಇತ್ತು, ಹಾಗಾಗಿ ನಾನು ಕಾಲು ಕೆ ಜಿ ಎತ್ಕೊಂಡು ಬಂದೆ. ನೋಡಿ, ಎಳೆ ತೊಂಡೆಕಾಯಿ ಇದು ಹೇಗಿದೆ ನೋಡಿ. ಇದನ್ನು ಕುಕ್ಕರಲ್ಲಿ ಬೇಯಿಸಬೇಕಾಗಿಲ್ಲ. ನಾವು ಇನ್ನೊಂದು ತೊಂಡೆಕಾಯಿನ ಒಂದು ಅಥವಾ ಎರಡು ವಿಸಿಲ್ ಕುಕ್ಕರಲ್ಲಿ ಬರಿಸಲೇಬೇಕು, ಇಲ್ಲಾಂದರೆ ಬಹಳಷ್ಟು ಗ್ಯಾಸ್ ವೇಸ್ಟ್ ಆಗುತ್ತೆ. ಇದನ್ನು ನಾವು ಹಾಗೆ ಪಲ್ಯ ಮಾಡ್ಬೋದು. ಈಗ ನಾನು ಪಲ್ಯಕ್ಕೆ ಏನೇನು ಬೇಕು ಅಂತ ನಿಮಗೆ ಹೇಳ್ತೀನಿ. ನಾನು ಮೊದಲು ಒಗ್ಗರಣೆಗೆ ಬೇಕಾದ್ದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು ನಾವು. ಹಸಿಮೆಣಸಿನಕಾಯಿ ಅಲ್ಲ ಸಾರಿ ಉದ್ದಿನಕಾಳು, ಕಡಲೆಬೇಳೆ, ಸಾಸಿವೆ, ಇದಿಷ್ಟು ಒಗ್ಗರಣೆಗೆ ಬೇಕಾದ ಸಾಮಗ್ರಿಗಳು. ಆಮೇಲೆ ಖಾರಕ್ಕೆ ಹಸಿಮೆಣಸಿನಕಾಯಿ, ರುಚಿಗೆ ಒಂದು ಸಣ್ಣ ಈರುಳ್ಳಿ, ಅನಂತರ ಕರಿಬೇವು ಸೊಪ್ಪು, ಕಟ್ ಮಾಡಿ ಇಟ್ಟಿರುವ ತೊಂಡೆಕಾಯಿ. ನಾನೊಂದು ನಾಲ್ಕು ಪೀಸ್ ಮಾಡಿದ್ದೇನೆ ತೊಂಡೆಕಾಯಿನ, ಎರಡು ತುದಿ ಕಟ್ ಮಾಡಿ. ನಾನು ಈ ತೊಂಡೆಕಾಯಿನ ಮೊದಲೂ ತೊಳೆದೆ, ಆಮೇಲೆ ಒಂದು ಸಲ ತೊಳೆದೆ, ಯಾಕಂದರೆ ಅದೊಂದು ಅಂಟಿರುತ್ತೆ. ಮೊದಲು ಒಗ್ಗರಣೆ ಹಾಕಿ, ಒಗ್ಗರಣೆ ಹಾಕಿದ ಮೇಲೆ ಒಂದೊಂದು ಐಟಮ್ಸ್ ಹಾಕ್ತಾ ಬನ್ನಿ. ನೆಕ್ಸ್ಟ್ ಕರಿಬೇವು ಸೊಪ್ಪನ್ನು ಹಾಕಬೇಕು. ಆಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ತೊಂಡೆಕಾಯಿ ಎಲ್ಲ ಒಟ್ಟಾಗಿ ಹಾಕ್ಬೋದು, ಏನು ತೊಂದರೆ ಇಲ್ಲ. ಇದನ್ನು ಮಾತ್ರ ಈ ತರಕಾರಿನ ಸ್ವಲ್ಪ ನೀರು ಹಾಕ್ಕೊಂಡೇ ಬೇಯಿಸಬೇಕು. ಮೊದಲೇ ಉಪ್ಪು ಹಾಕಿ, ಯಾಕಂದರೆ ಇಲ್ಲಾಂದರೆ ಉಪ್ಪು ಎಳೆಯೋದಿಲ್ಲ ಅದು. ಒಂದು ಕಡೆ ಉಪ್ಪು ಎಳೆದಿರುತ್ತೆ, ಒಂದು ಕಡೆ ಎಳೆಯೋದಿಲ್ಲ. ಹಾಗಾಗಿ ಪಲ್ಯ ಮಾಡುವಾಗಲೇ ಉಪ್ಪು ಹಾಕಿ ಮುಚ್ಚಿಟ್ಟು ಬೇಯಿಸಿದಾಗ ಬೇಗನೆ ಬೆಂದೋಗುತ್ತೆ. ಈಗ ನೀವು ಕಟ್ ಮಾಡಿದ ಟೊಮೆಟೊ ಸಾರಿ ತೊಂಡೆಕಾಯಿನ ಹಾಕಿ, ಇನ್ನು ರುಚಿಗೆ ತಕ್ಕ ಉಪ್ಪು ಹಾಕಿ ಈಗೆಲ್ಲ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿಟ್ಟು ತೊಂಡೆಕಾಯಿನ ಬೇಯಿಸಬೇಕು. ಈ ಒಗ್ಗರಣೆ ಜೊತೆಯೇ ತೊಂಡೆಕಾಯಿ ಬೇಯಬೇಕು, ಆಗಲೇ ಚೆನ್ನಾಗಿರೋದು. ಕುಕ್ಕರಲ್ಲಿ ಕೂಡ ಒಂದು ನಿಮಿಷಕ್ಕಾಗುತ್ತೆ ಅದು, ಇದು ಜಾಸ್ತಿ ಬೆಂದೋಗುತ್ತೆ, ಎಳೆ ತೊಂಡೆಕಾಯಿ ಅಲ್ವಾ, ಹಾಗಾಗಿ ಹಾಗೆ ಬೇಯಿಸ್ಬೋದು. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿದ್ದೀನಿ ನಾನು. ಇನ್ನು ಸ್ವಲ್ಪ ಜಾಸ್ತಿ ನೀರಲ್ಲ, ಒಂದು ಅರ್ಧ ಲೋಟ ನೀರು ಹಾಕಿ ಸಿಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿಟ್ಟು ಪಲ್ಯವನ್ನು ಮಾಡಿ.
ಪಲ್ಯ ಬೇಯ್ತಾ ಇರುವಾಗ ನಾವು ಚೂರು ಜಾಸ್ತಿ ಹಾಕಬಾರ್ದು. ಕಾಲು ಕೆ ಜಿಗೆ ಎಷ್ಟು ಬೇಕು ಹೇಳಿ ಸಣ್ಣ ಒಂದು ಕಪ್ಪಲ್ಲಿ ಅರ್ಧ ಕಪ್, ಸಣ್ಣ ಕಪ್ಪು, ತುಂಬ ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ ತೆಂಗಿನ ತುರಿ ಹಾಕಿದರೂ ಸಾಕಾಗುತ್ತೆ. ಯಾಕಂದ್ರೆ ಜಾಸ್ತಿ ತೆಂಗಿನ ತುರಿ ಹಾಕಿದರೆ ತೊಂಡೆಕಾಯಿ ಕಮ್ಮಿ ಇರುವಾಗ ನಾವು ಯಾವುದೇ ತರಕಾರಿ ಆದ್ರೂ ತೆಂಗಿನ ತುರಿನೇ ಸಿಗುತ್ತೆ ತಿನ್ನಲಿಕ್ಕೆ. ಈ ಥರ ಮುಚ್ಚಿಟ್ಟು ಬೇಯಿಸಿ ನೋಡಿ, ಈಗ ಆಲ್ಮೋಸ್ಟ್ ಬೆಂದಿದೆ. ಈಗ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ನಾನು ಅರಿಶಿನ ಪುಡಿ ಹಾಕಿದೆ. ಈಗ ಒಂದು ನೈಂಟಿ ಪರ್ಸೆಂಟಷ್ಟು ಬೆಂದಿದೆ. ಇನ್ನೊಂದು ಎರಡು ಬೆಳ್ಳುಳ್ಳಿ ಗುದ್ದಿ ಹಾಕಿ, ತೆಂಗಿನ ತುರಿ ಜೊತೆ ಹಾಕಿದ್ರೂ ತೊಂದರೆ ಇಲ್ಲ, ಇವಾಗ ಹಾಕಿದರೆ ಒಳ್ಳೆ ಸ್ಮೆಲ್ ಬರುತ್ತೆ ಅದು. ನೋಡಿ, ಗೆಳ್ ಬೆಳ್ಳುಳ್ಳಿನ ಚೆನ್ನಾಗಿ ಗುದ್ದಬೇಕು, ಗುದ್ದಿಬಿಟ್ಟು ಹಾಕಬೇಕು. ಕೊನೆಯಲ್ಲಿ ನಾವು ರೆಡಿ ಮಾಡಿಟ್ಟಿರುವ ತೆಂಗಿನ ತುರಿ ಇದೆ ಅಲ್ವಾ, ಅದನ್ನು ಹಾಕಿ ತೆಂಗಿನ ತುರಿ ಕೂಡ ಚೆನ್ನಾಗಿ ಬೇಯಬೇಕು. ಎರಡು ನಿಮಿಷ ಹಾಗೆ ಬೆಂದಾಗ ನಮ್ಮ ಪಲ್ಯ ರೆಡಿಯಾಗುತ್ತೆ. ನಿಮಗೆ ನಾಟಿ ತೊಂಡೆಕಾಯಿ ಬೇಕಂದರೆ ಮಂಗಳೂರು ಸ್ಟೋರ್ಸಿಗೆ ಹೋಗಿ. ಮಂಗಳೂರು ಸ್ಟೋರ್ಸ್ ಎಲ್ಲ ಕಡೆ ಇದೆ, ಮಲ್ಲೇಶ್ವರಂ, ಆರ್ ಟಿ ನಗರ್, ಬಸವೇಶ್ ನಗರ್, ಎಲ್ಲಿ ಬೇಕು ಅಲ್ಲಿ ಇದೆ ಮಂಗಳೂರು ಸ್ಟೋರ್ಸು. ಆರ್ ಟಿ ನಗರಲ್ಲೇ ಒಂದೆರಡಿದೆ, ಮಲ್ಲೇಶ್ವರದಲ್ಲಿ ಕೂಡ ಎರಡಿದೆ, ಬಸವೇಶ್ ನಗರ್, ಜಯನಗರ. ಮಂಗಳೂರು ಸ್ಟೋರ್ಸ್ ಇಲ್ಲದ ಜಾಗನೇ ಇಲ್ಲ ಬೆಂಗಳೂರಲ್ಲಿ. ಎಲ್ಲಿ ಹೋದರೂ ಮಂಗಳೂರು ಸ್ಟೋರ್ಸ್ ಸಿಗುತ್ತೆ ನಿಮಗೆ. ಮಂಗಳವಾರ ಹೋಗಬೇಕು, ಸೋಮವಾರ ಹೋದರೆ ತರಕಾರಿ ಎಲ್ಲ ಅಷ್ಟು ಸಿಗೋದಿಲ್ಲ. ಬಸಳೆ ತೊಂಡೆಕಾಯಿ ಎಲ್ಲ ಬೇಕಂದರೆ ಮಂಗಳೂರು ಮಂಗಳವಾರ ಹೋಗಬೇಕು. ಹಾಗೆ ಎಲ್ಲರೂ ತಂದು ಮನೆಯಲ್ಲಿ ಮಾಡಿ. Tata, bye, see you, take care.